Hello beautiful peoples, welcome back to my YouTube channel Saanvi vlogs. Guys, ಇವತ್ತು ನಾನು ಮಾರ್ನಿಂಗೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಒಂದು 8:30 ಅರೌಂಡ್ ಹಂಗೆ. ನಾವು ಮಂತ್ರಾಲಯ ಹೋಗ್ಬೇಕಂತ ತುಂಬ ದಿನದಿಂದ ಅನ್ಕೊತಾ ಇದ್ವಿ. ಸೊ ಬುಕ್ಕಿಂಗ್ ಮಾಡೋದಕ್ಕೆ ಅಂತ ಬಂದಿದ್ವಿ. ಲಿಟ್ರಲಿ ಹೇಳಬೇಕು ಅಂದರೆ ನಾವು ಯಾವಾಗಾದ್ರೂ ಮಂತ್ರಾಲಯ ಹೋಗ್ಬೇಕಂದ್ರೆ ಕ್ವಿಕ್ಕಾಗಿ ಆಗ್ಬಿಡ್ತೈತೆ ಎಲ್ಲ. ಈ ಸಲನೇ ತುಂಬ ಡಿಲೇ ಆಗ್ತಾಯಿತ್ತು. ಸೊ ಹೋಗಲೇಬೇಕು ಅಟ್ ಎನಿ ಕಾಸ್ಟ್ ಅಂತ ಹೇಳಿ ನಾವೀಗ ಟ್ರೈನ್ ಬುಕ್ಕಿಂಗ್ನ ಮಾಡೋದಕ್ಕೆ ಅಂತ ಬಂದಿದ್ದೀವಿ. ಈ ವ್ಲಾಗ್ ಒಂಥರ ಸ್ಪೆಷಲ್ ವ್ಲಾಗ್, ಯಾರನ್ನೂ ಮಿಸ್ ಮಾಡಬೇಡಿ, ಫುಲ್ ವಿಡಿಯೋನ ನೋಡಿ. ಇವತ್ತಿಗೆ ನನಗೆ ಆಲ್ಮೋಸ್ಟ್ 159K 1,59,000 followers gain ಆಗಿದ್ದಾರೆ. I am so happy. ಎಷ್ಟು ಖುಷಿ ಆಗ್ತಿದೆ ಅಂದರೆ I can't even express. ಈ ಒಂದು ಖುಷಿಗೆ, ಈ ಒಂದು ಹ್ಯಾಪಿನೆಸ್ಗೆ ಎಲ್ಲ ನೀವೇನೇ ಕಾರಣ. ನೀವು ನನ್ನ ವೀಡಿಯೋಸ್ನ ನೋಡಿ ನನ್ನ ಸಪೋರ್ಟ್ ಮಾಡಿ ಇಷ್ಟು ದಿನದವರೆಗೂ ಇಷ್ಟೊಂದೆಲ್ಲ ಪ್ರೀತಿ ತೋರಿಸಿರೋದೇ ಕಾರಣ ಅಂತ ಹೇಳ್ಬೋದು. ಇದೇ ರೀತಿ ನನ್ನ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನಾವು ಬುಕ್ಕಿಂಗ್ ಎಲ್ಲ ಮುಗಿಸಿ ಡೈರೆಕ್ಟ್ ನಾವು ಸ್ವಲ್ಪ ಗ್ರೋಸರಿ ಶಾಪಿಂಗ್ ಮಾಡಬೇಕಾಗಿತ್ತು. ನಾವು ಯಾವಾಗಲೂ ಗ್ರೋಸರಿ ಶಾಪಿಂಗ್ ಗ್ರೋಸರಿ ಶಾಪಿಂಗ್ ಅಂತ ಅನ್ನೋದಕ್ಕೆ ಎಲ್ಲ ಇಷ್ಟೊಂದು ಗ್ರೋಸರಿ ಶಾಪಿಂಗ್ ಮಾಡ್ತೀರಾ ಅಂತ ಅನ್ಕೊಬೋದು. ಬಟ್ ನಾನು ಲಿಮಿಟೆಡ್ ಆಗಿ ಶಾಪ್ ಮಾಡ್ತೀನಿ ಯಾವಾಗ್ಲೂ. ಅವಶ್ಯಕತೆ ಮೀರಿದೇನು ತೊಗೊಳ್ಳೋದಿಲ್ಲ, ಎಕ್ಸಸ್ನ ಸ್ಟೋರ್ ಮಾಡಿ ಇಟ್ಕೊಳ್ಳೋದಿಲ್ಲ, ಖಾಲಿ ಆದರೆ ಅಲ್ಲೇ ತೊಗೊಳ್ಳೋದು ಅನ್ನೋ ಥರ ಮಾಡ್ಕೊತೀನಿ. ಅದಕ್ಕೋಸ್ಕರ ಮಿನಿಮಮ್ ಒಂದು 15 ಡೇಸ್ ಅಥವಾ ಒಂದು 20 ಡೇಸ್ ಈ ಥರ ಎಲ್ಲ ನಾನು ರೀಸ್ಟಾಕ್ ಮಾಡ್ಕೊತಾ ಇರ್ತೀನಿ. ರೆಫ್ರಿಜಿರೇಟರಲ್ಲಿ ಸ್ಟೋರ್ ಮಾಡೋ ಥರ ಯಾವುದನ್ನು ಇಟ್ಕೊಳ್ಳೋದಿಲ್ಲ. ತುಂಬ ಕಡಿಮೆ ರೆಫ್ರಿಜಿರೇಟ್ರಲ್ಲಿ ಸ್ಟೋರ್ ಮಾಡಿ ವೆಜ್ಜೀಸ್ ಆಗಿರ್ಬೋದು, ಸೊಪ್ಪು ಈ ಥರ ಎಲ್ಲನೂ ಕೂಡ. ನಾನಿಲ್ಲಿ ಕೊರಿಯನ್ ಸ್ಪೈಸಿ ನೂಡಲ್ಸ್ದು ನೋಡ್ತಾ ಇದ್ದೆ. ನಾನು ತುಂಬ ಯೂಟ್ಯೂಬಲ್ಲೆಲ್ಲ ಚಾಲೆಂಜಸ್ ಎಲ್ಲ ನೋಡಿದ್ದೀನಿ. ಇದಾಗಿರ್ಬೋದು, ಜೋಲೋ ಚಿಪ್ ಆಗಿರ್ಬೋದು, ಇದರದ್ದೆಲ್ಲ ಸ್ಪೈಸ್ ರೇಟ್ಸ್ ತುಂಬಾ ಜಾಸ್ತಿ ಇರುತ್ತೆ. ಹಾಗೆ ಸ್ಪೈಸ್ ಟಾಲರೆನ್ಸ್ ಜಾಸ್ತಿ ಇರೋರು ಮಾತ್ರ ತಿನ್ನಬೇಕು ಅಂತ. ನೋಡೋಣ, ನಾನು ಯಾವಾಗಾದ್ರೂ ಟ್ರೈ ಮಾಡಿದ್ರೆ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಕೂಡ ಮಾಡ್ಕೊತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನನ್ನ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸೊ ಮನೆಗೇನೆಲ್ಲ ಗ್ರೋಸರಿ ಶಾಪಿಂಗ್ ಎಲ್ಲ ಬೇಕು, ಕ್ವಿಕ್ಕಾಗಿ ಶಾಪ್ ಮಾಡಿಕೊಂಡು ಬೇಗ ಮನೆಗೆ ಹೊರಡೋಣ ಬನ್ನಿ. ಯಾಕಂದರೆ ಇವತ್ತು ಆಷಾಢ ಶುಕ್ರವಾರ.
ಆಷಾಢ ಶುಕ್ರವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮುಗಿಸಿ ಹಾಗೆ ದೇವಸ್ಥಾನಕ್ಕೆ ಹೋಗಿ ಬಂದು ಇವಾಗ ನಾನೊಂದು ಸ್ಪೆಷಲ್ ವ್ಲಾಗ್ನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಬ್ಯಾಕ್ಗ್ರೌಂಡ್ ವಾಯ್ಸ್ ಡಿಸ್ಟರ್ಬೆನ್ಸ್ ಆಗ್ತಾಯಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ 159K followers ಆಗ್ತಾಯಿದ್ದಾರೆ. ಸೊ ನಾನು 100K followers ಆದಾಗಲೇ ಏನಾದರೂ ಒಂದು ಸ್ಮಾಲ್ ಸೆಲೆಬ್ರೇಷನ್ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಅವಾಗ ಆಗಿರಲಿಲ್ಲ. ಸೊ ಇವಾಗ ಒಂದು ಸ್ವಲ್ಪ ಟೈಮ್ನ ಮಾಡ್ಕೊಂಡಿದ್ದೀನಿ. ಅಂತ ಅಂದರೆ ಎಲ್ಲಾದರೂ ಹೋಗಿ ಕೇಕ್ ಕಟ್ ಮಾಡಿ ಈ ಥರ ಎಲ್ಲ ಮಾಡೋದಂತೂ ಯೂಶ್ವಲಿ ಮಾಡೇ ಮಾಡ್ತೀವಿ. ಸೊ ಏನಾದರೂ ಸ್ವಲ್ಪ ಡಿಫ್ರೆಂಟಾಗಿರಲಿ, ಈ ಸಲ ಏನಾದರೂ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇಷ್ಟೆಲ್ಲ ಫಾಲೋವರ್ಸ್ ಆಗಬೇಕು ಅಂತ ಅಂದರೆ ನೀವೇ ಕಾರಣ. ನಾನು ತುಂಬಾ ಥ್ಯಾಂಕ್ಫುಲ್ ಆಗಿರ್ತೀನಿ. ಒಂದು ಕಾನ್ಸ್ಟೆಂಟ್ ಸಪೋರ್ಟ್, ಹಾಗೆ ಯಾವಾಗಲೂ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇರ್ತೀನಿ. ನೀವು ಕೂಡ ಆದಷ್ಟು ಮಾಡಿದ್ದೀರಾ and thank you so much ನನಗೆ ಇಷ್ಟೊಂದೆಲ್ಲ ಸಪೋರ್ಟ್ ಮಾಡಿರೋದಕ್ಕೆ. ಇನ್ನು ಮುಂದೆ ಕೂಡ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹಾಗೆ ಮತ್ತೆ ಹೇಳ್ತಾ ಇದ್ದೀನಿ, ನಿಮ್ಮ ಸಪೋರ್ಟ್ ಇಲ್ಲದೆ ನಾನು ಇಲ್ಲಿವರೆಗೂ ಬರೋದಕ್ಕಂತೂ ಆಗ್ತಾ ಇರಲಿಲ್ಲ. ಸೊ ನಿಮ್ಮ ಕಾನ್ಸ್ಟೆಂಟ್ ಸಪೋರ್ಟ್ ಹೀಗೆ ನನಗೆ ಯಾವಾಗಲೂ ಇರಲಿ ಅಂತ ನಾನು ಕೇಳ್ತೀನಿ. ಮಾಡಿದೆ ಬನ್ನಿ ಹೊರಡೋಣ. ಇವತ್ತಿನ ಬ್ಲಾಗ್ ಏನು ಅಂತ ನಾನು ನಿಮಗೆಲ್ಲ ತೋರಿಸ್ತೇನೆ.
ನಾನು ನಮಗೆ ನಿಯರ್ ಬೈ ಇರುವಂಥ ಡಿಮಾರ್ಟ್ಗೆ ಬಂದಿದ್ದೀನಿ. ಯಾಕೆ ಬಂದಿದ್ದೀನಿ, ಏನು ವಿಷಯ ನೋಡಿ ಹೇಗೆ.
ಇವತ್ತು ನಾನು ಏನು ವೀಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಒಂದಷ್ಟು ಗ್ರೋಸರಿ ಶಾಪಿಂಗ್ನ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಸೊ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾನು ಹೆಲ್ಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ತೊಗೊಳ್ಳೋಣ.
ನಾನು ಯೂಟ್ಯೂಬಿಂದ ಏನೋ ಸ್ವಲ್ಪ ಸಂಪಾದನೆ ಮಾಡ್ತಾಯಿದ್ದೀನಿ ಅಂತ ಅಂದರೆ ಅದಕ್ಕೆಲ್ಲ ನೀವೇನೇ ಕಾರಣ. ಸೊ ಈ ವ್ಲಾಗ್ ಬಂದು ಕಂಪ್ಲೀಟಾಗಿ ನನ್ನ ವ್ಯೂವರ್ಸ್ಗೋಸ್ಕರನೇ ನಾನು ನಿಮಗೆ ಡೆಡಿಕೇಟ್ ಮಾಡ್ತೀನಿ.
ಅಂಕಲ್ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಇದನ್ನ ನಾನು ಯಾವುದೇ ರೀತಿ ಶೋ ಆಫ್ಗೋಸ್ಕರ ಮಾಡ್ತಲ್ಲ, ನೀವು ಎಲ್ಲನೂ ಕೂಡ ಪಾಸಿಟಿವ್ ಆಗಿ ತೊಗೋತೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ I know ನೀವೆಲ್ಲರೂ ಪಾಸಿಟಿವ್ ಆಗಿಯೇ ತೊಗೋತೀರಾ ಅಂತ ಅಂದ್ಕೊತೀನಿ.
ಗೈಸ್, ನನ್ನ ಪ್ರಕಾರ 10-10 ಕೆಜಿದು ಬ್ಯಾಗ್ಗಳನ್ನ ತೊಗೊಂಡ್ರೆ ಡಿವೈಡ್ ಮಾಡ್ಕೊಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ 5-5 ಕೆಜಿ ಬ್ಯಾಗ್ ಥರ ಡಿವೈಡ್ ಮಾಡಿಕೊಟ್ರೆ ಕೊಡೋರ್ಗು ಈಸಿ ಆಗುತ್ತೆ. ಹಾಗೆ ಅವ್ರು ಕಲೆಕ್ಟ್ ಮಾಡ್ಕೊಂಡಾಗ ನಮಗೆ ಸಿಗಲಿಲ್ವಲ್ಲ ಅನ್ನೋದೊಂದು ಬರಲ್ಲ ಅವ್ರಿಗೂ ಕೂಡ. ಸೊ ಅದಕ್ಕೆ 5-5 ಕೆಜಿದು ರೈಸ್ ಬ್ಯಾಗ್ನ ತೊಗೊಳೋಣ ಅಂತಿದ್ದೀನಿ.
ಲೈಫಲ್ಲಿ ಎಲ್ಲರಿಗೂ ಅಪ್ಸ್ ಆ್ಯಂಡ್ ಡೌನ್ಸ್ ಅನ್ನೋದು ಇದ್ದೇ ಇರುತ್ತೆ, ಎಲ್ಲರ ಲೈಫಲ್ಲೂ ಕಾಮನ್ ಕೂಡ. ಆದರೆ ನಾವು ಇರೋದ್ರಲ್ಲೇ ಖುಷಿ ಪಡಬೇಕು ಅನ್ನೋದು ನನ್ನ ಪಾಲಿಸಿ. ನಾವು 3 ಟೈಮೂ ಊಟ ಮಾಡ್ತೀವ, ಅದು ನಮಗೆ ಏನು ಬೇಕು ಅದೇ ಊಟ ಮಾಡ್ತೀವ, ಒಳ್ಳೆ ಬಟ್ಟೆ ಹಾಕೋತೀವ, ಎಲ್ಲಿಗಾದರೂ ಹೋಗಬೇಕು ಆ ಜಾಗ ಈ ಜಾಗ ಅಂತ ಅಂದರೆ ಅಟ್ಲೀಸ್ಟ್ ತುಂಬ ಡಿಲೇ ಆದರೂ ಪರವಾಗಿಲ್ಲ, ಯಾವತ್ತಾದರೂ ಒಂದಿನ ಹೋಗ್ತೀವ. ಅದಕ್ಕೆ ನಾವು ಗ್ರೇಟ್ಫುಲ್ ಆಗಿರಬೇಕು ನಮ್ಮ ಲೈಫಲ್ಲಿ. ಬೇರೆಯವ್ರನ್ನ ನೋಡಿ ಹಾಗಿಲ್ಲ ಹೀಗಿಲ್ಲ, ಅವ್ರು ಹಾಗಿದ್ದಾರೆ ಹೀಗಿದ್ದಾರೆ ಅಂತ ಕಂಪ್ಯಾರಿಟಿವ್ ಮಾಡಿಕೊಂಡ್ರೆ ನಮ್ಮ ಖುಷಿನೂ ಹಾಳಾಗುತ್ತೆ, ಹಾಗೆ ನಮ್ಮ ಟೈಮ್ ಕೂಡ ಹಾಳಾಗುತ್ತೆ. ನಾನು ಇವತ್ತೊಂದು ವಿಚಾರನ ಅರ್ಥ ಮಾಡ್ಕೊಂಡು, ನಮಗೇನಾದರೂ ಊಟ ಸಿಕ್ಕಿದಾಗ ಅದು ಇಲ್ಲ ಇದಿಲ್ಲ, ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅಂತೆಲ್ಲ ಮಾತಾಡ್ತಾ ಇರ್ತೀವಿ, ಹಾಗೇ ಊಟನ ತುಂಬಾ ವೇಸ್ಟ್ ಮಾಡ್ತಿರ್ತೀವಿ. ಬಟ್ ಈ ಒಂದು ಇನ್ಸಿಡೆಂಟಲ್ಲಿ really I felt very bad about our self.
Video ಮಾಡಬೇಕಾದ್ರೆ ಅವ್ರು ವಿಡಿಯೋ ಮಾಡಬೇಡಿ ಅಂತ ಅಂದರು, ಅದು ಸ್ವಲ್ಪ ಡಿಸಪಾಯಿಂಟ್ ಆಯಿತು.
ಡಿಮಾರ್ಟ್ ಆಪೋಸಿಟಲ್ಲೇ ಈ ಥರ ಬಲೂನ್ ಸೇಲ್ಸ್ ಮಾಡ್ತಿದಾರಲ್ಲ, ಅವ್ರಿಗೇ ಹೋಗಿ ಕೊಡೋಣ ಅಂತ ಡಿಸೈಡ್ ಆಗಿದ್ವಿ ಮುಂಚೆನೇ. ನಾನು ಮುಂಚೆನೇ ಅಂದ್ಕೊಂಡೆ ವೀಡಿಯೋ ಮಾಡ್ಕೊಳ್ಳೋದು ಬೇಡ ಅಂತ, ಯಾಕಂದರೆ ಇವಾಗಿನ ಸೋಷಿಯಲ್ ಮೀಡಿಯಾದಲ್ಲಂತೂ ನಾವು ಏನೇ ಮಾಡಿದ್ರೂ ಅದನ್ನ ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಮಾಡೋದಕ್ಕೆ ಅಂತಲೇ ನೋಡ್ತಾರೆ. ಬಟ್ ನನ್ನ ಹಸ್ಬೆಂಡ್ ನನಗೆ ಎಷ್ಟು ಪಾಸಿಟಿವ್ ಆಗಿ ನನ್ನ ಮೈಂಡ್ಸೆಟ್ನ ಫುಲ್ಫಿಲ್ ಮಾಡಿದ್ರಂದರೆ, ನಿನ್ನನ್ನು ನೋಡಿ ಇನ್ನೂ ಒಂದಿಬ್ಬರು ಜನ ಮೋಟಿವೇಟ್ ಆಗಿ ಈ ಥರ ಕೆಲಸಗಳನ್ನ ಮಾಡ್ಬೋದು, ಯಾಕೆ ಮಾಡಬಾರ್ದು, ಮಾಡೋಣ ಅಂತ ಹೇಳಿದ್ರು. ಗೈಸ್, ಅವ್ರನ್ನ ನೋಡಿದ ತಕ್ಷಣ ಓಡ್ ಬಂದ್ರಲ್ಲ, ಅದನ್ನು ನೋಡಿ ಲಿಟ್ರಲಿ ಎಷ್ಟು ಫೀಲ್ ಆಯ್ತಂದರೆ ನನಗೆ ಆ ಮಗು ಓಡ್ ಬರ್ತಿರೋದು ನೋಡಿ. ಇಲ್ಲಿ ನಾನು ಮಾಡ್ತಿರೋ ಚಿಕ್ಕ ಸಹಾಯನೇ ಆಗಿರ್ಬೋದು, ಬಟ್ ಅದು ಅವ್ರಿಗೆ ತುಂಬಾ ಇಂಪಾರ್ಟೆಂಟ್ ಅಂತಲೇ ಅಂತ ಅಂದ್ಕೊಳ್ಳಿ. ಆ್ಯಂಡ್ ನಂಗೆ ಒಂದು ಏನು ಬೇಜಾರಾಯ್ತಂದರೆ, ನನಗೆ ಕರೆಕ್ಟಾಗಿ ಡಿವೈಡ್ ಮಾಡಿ ಕೊಡೋದಕ್ಕಾಗಿಲ್ಲ, ಎಲ್ಲ ರ್ಯಾಂಡಮಾಗಿ ಅವ್ರಿಗೆ ಯಾವ್ಯಾವ ಥರ ಬೇಕೋ ಅದೇ ಥರ ತೊಗೊಬಿಟ್ರು. ಬಟ್ ನಾನು ಡಿಸೈಡ್ ಮಾಡಿದ್ದು ಒಂದು 3-4 ಜನ ಫ್ಯಾಮ್ಲಿಗೆ ಡಿವೈಡ್ ಮಾಡಿ ಕೊಡಬೇಕು ಅಂತ. ಬಟ್ ಸ್ಟಿಲ್ it's okay, ಯಾರು ತಿಂದ್ರೇನು, ನನ್ನ ಇಂಟೆನ್ಷನ್ ಇದ್ದಿದ್ದೇನು ಒಬ್ರು ಖುಷಿ ಆಗಬೇಕು ಅಂತ. ಆ್ಯಂಡ್ ಲಾಸ್ಟಲ್ಲಿ ಅವ್ರ ಮುಖದಲ್ಲಿ ಒಂದು smile ಬಂತಲ್ಲ, ಅದೇ ನನಗೆ ಸಾಕು ಅಂತ ಅನ್ನಿಸ್ತು.
Thank you so much for watching. See you guys in the next video. Until then, bye bye.